ಬಂಧುಗಳಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಎಲ್ಲರಿಗೂ ಅದನ್ನೇ ಹೇಳ್ತಿದೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಪ್ರತಿ ವರ್ಷನೂ ಗೌರಿ ಹಬ್ಬಕ್ಕೆ ತಪ್ಪದೆ ರಾಮಣ್ಣನ ಮನೆಗೆ ಬಂದು ಅವರ ಆಶೀರ್ವಾದ ಅವ್ರ ಮೀಚಿನ ನನ್ನ ತವರು ಮನೆಗೆ ನಮ್ಮ ಅಣ್ಣನ ಮನೆಗೆ ಬಂದು ಅಲ್ಲಿ ಹಾಗೆ ಹೀಗೂ ಬಂದು ಅವರ ಒಂಥರ ಹೇಗೋ ಪಕ್ಕದ ಕೂಡ ಹಬ್ಬದ ಆಚರಣೆ ದಿನ ನಾವು ನೋಡ್ಕೊಂಡ್ ಬಿಡ್ತೀವಿ ಆತರ ಒಂದು ಪ್ರೀತಿಯನ್ನ ರಾಮಣ್ಣ ಮತ್ತು ನಾಗೇಶ್ನ ಅಲ್ಲಿ ತೋರಿಸ್ತಿರ್ತಾರೆ ಇವಳ ಮಗು ಇವಾಗ ಇತ್ತು ಬೆಳಕಿ ಮಣ್ಣನ ಮಗು ನನಗ್ ತುಂಬಾ ಸಂತೋಷ ಅನ್ಸುತ್ತೆ कि <inaudible> मल्लायको ಅಂತಹ ಪ್ರಕರಣಗಳು ಕನ್ನಡ ಚಿತ್ರರಂಗದಲ್ಲಿ ನಮಗೆ ಗೊತ್ತದೆ ಅಥವಾ ನನಗೆ ನನ್ನ ಗಮನಕ್ಕೆ ಬಂದ ಹಾಗೆ ಇಲ್ಲ ಯಾಕಂತಂದರೆ ಅಷ್ಟು ಹಾಳಾಗಿಲ್ಲ ಕನ್ನಡ ಚಿತ್ರರಂಗ ಕನ್ನಡ ಚಿತ್ರರಂಗದಲ್ಲಿ ನಿಜವಾಗ್ಲೂ ಇವತ್ತಿಗೂ ಕೂಡ ಬಾಂಧವ್ಯ ಇದೆ ತಂದೆ ತಾಯಿ ರೂಪದಲ್ಲಿ ನೋಡುವಂಥದ್ದಿದೆ ಅಣ್ಣ ತಮ್ಮ ಅಕ್ಕ ತಂಗಿ ರೂಪದಲ್ಲಿ ನೋಡೋವಂಥದ್ದಿದೆ ಆ ಥರ ಪ್ರಕರಣಗಳು ಕಂಡು ಬಂದಲ್ಲಿ ಖಂಡಿತವಾಗ್ಲೂ ಖಂಡಿಸ್ತೇವೆ ಈ ಥರದೊಂದು ಸಮಯದಲ್ಲಿ ಬೇಕು ಅಂತ ಕೆಲವರು ಅನಿಸಿದೆ ಹೋಗಿದ್ದಾರೆ ಅದು ಏನು ತಪ್ಪಿಲ್ಲ ನಾನು ಹೇಳೋದು ಅವ್ರು ಮಾಡೋ ಅಪರಾಧ ಅಂತ ಖಂಡಿತ ಹೇಳಿದ್ದಾರೆ ಖಂಡಿತ ಈ ತರ ಯಾವುದೇ ಹೆಣ್ಮಕ್ಳು ಯಾವುದೇ ರಂಗಗಳು ಅದು ಸಿನಿಮಾ ರಂಗ ಮಾತ್ರ ಅಲ್ಲ ಅದು ನಾವು ನೀವು ಕೆಲಸ ಮಾಡೋ ಸ್ಥಳದಲ್ಲಾದ್ರೂ ಆಗಿರ್ಬಹುದು ನಾವು ಹೆಣ್ಮಕ್ಳು ಹೊರಗಡೆ ಬಂದು ಕೆಲಸ ಮಾಡೋ ಸ್ಥಳದಲ್ಲಾದ್ರೂ ಆಗಿರ್ಬೋದು ರಾಜಕೀಯ ರಂಗದಲ್ಲಾಗಿರ್ಬಹುದು ಅಥವಾ ಸಾಮಾನ್ಯ ಗೃಹಿ ಗೃಹಣಿರಲ್ಲಿ ಕೂಡ ಆ ತರದ ಒಂದು ಸಂದರ್ಭಗಳನ್ನ ಎದುರಿಸ ಎದುರಿಸಬಹುದು ಎಲ್ಲರಲ್ಲಿ ಕೂಡ ಸಮಗ್ರವಾಗಿ ಒಂದು ಐ ತಿಂಕ್ ಆ ರಾಷ್ಟ್ರೀಯ ಮಹಿಳಾ ಆಯೋಗನೂ ಇದೆ மஹி ஆயோக இது நம்ம கலாவரில் நோட் ஃபிலம் சேம்பர் இது நம்ம தாயி சந்தை ஹிவரு கம்ப்ளேண்ட் கொட்டே அவ்வளோ நியாய ஒது அன்னோ நம்பிக்கை நமக்கு ವೈಯಕ್ತಿಕವಾಗಿ ನನ್ನ ಕೇಳಿದ್ರೆ ಅಮ್ಮ ಎಲ್ಲೂ ನೋಡಿಲ್ಲ ಅಥವಾ ಅದ್ರದ್ದು ಆದ್ರೆ ಖಂಡಿತ ಧ್ವನಿ ಎತ್ತಬೇಕು ಯಾಕಂದ್ರೆ ಮಹಿಳೆಯರೇನು ಸೆಕೆಂಡ್ ಪ್ರಜೆಗಳಲ್ಲ ಇದೆ ಮಹಿಳೆಯರಿಗೆ ಹೃದಯ ಒಂದು ಗೌರವ ಇದೆ ಆತರ ಇದೆ ಬಟ್ ಎಲ್ಲಿಯೂ ಶೌಚಾಲಯದ ಪ್ರಾಬ್ಲಮ್ ಆಗಲಿ ಅಥವಾ ದಬ್ಬಾಳಿಕೆಗಳಾಗ್ಲಿ ನನ್ನ ಗಮನಕ್ಕೆ ಅಥವಾ ನನ್ನ ವೈಯಕ್ತಿಕವಾಗಿ ಆಗಿಲ್ಲ ಆಗೋದು ಬೇಡ ಆದ್ರೆ ಯಾವುದೇ ಧ್ವನಿ ಎತ್ತೋದ್ರ ಧ್ವನಿ ಅಡಗಿಸೋದು ಬೇಡ

ಹೆಣ್ಮಕ್ಳು ಸಾಧನೆಯಲ್ಲಿ ಹೆಣ್ಮಕ್ಳು ಧ್ವನಿ ಎತ್ತೋದ್ರ ಮುಂದೆ ಇದ್ದೀವಿ ಹೆಣ್ಮಕ್ಳಿಗೆ ಅಂತ ನಾವೇ ಹೆಣ್ಮಕ್ಳಿಗೆ ಹೆಣ್ಮಕ್ಳೆ ಹೆಗಲು ಕೊಡುವಂತ ಸ್ಥಳ ಇದು ಹೆಣ್ಮಕ್ಳು ಎಲ್ಲಾ ರಂಗದಲ್ಲೂ ಸಾಧನೆ ಮಾಡಿದೀವಿ ನನಗೆ ಅದನ್ನು ಮೀರಿ ಕೂಡ ಏನೋ ದೌರ್ಜನ್ಯ ಆಗ್ತಿದೆ ಅಂದ್ರೆ ಧ್ವನಿ ಎತ್ತೋದ್ರಲ್ಲಾಗ್ಲಿ ಸಂಘಟನೆ ಆಗೋದ್ರಲ್ಲಾಗ್ಲಿ ಅಥವಾ ಕಂಪ್ಲೇಂಟ್ ಕೊಡೋದ್ರಲ್ಲಾಗ್ಲಿ ತಪ್ಪೇನೆ ಸಾಕೇನಿಮ್ಮ